ಇವತ್ತಿನ ಕಾರ್ಯಕ್ರಮ ಮರಾಠ ಸಮಾಜ ಶಿವಾಜಿ ಮಹಾರಾಜರ ಪ್ರತಿಭಾ ಸಹಕಾರ ಸಂಘ ಇವತ್ತು ಎಲ್ಲಿಗೆ ಬಂತಪ್ಪ ಅಂದ್ರೆ ಹೊನ್ನಾಳಿ ತಾಲೂಕಿನಲ್ಲಿ ಮರಾಠಿ ಇದ್ದೀವಿ ಅಂತ ಇವತ್ತು ಎಲ್ಲರ ಮುಂದೆ ತೋರಿಸಿದ್ದು ಅಂದ್ರೆ ಇದೇ ಮೊದಲ ಬಾರಿ ನನಗನ್ಸಿರೋ ಮಟ್ಟಿಗೆ. ಇವತ್ತು ತುಂಬ ಜನ ಅಂದ್ರೆ ಮನಸ್ಸು ತುಂಬಿ ಎಲ್ಲರೂ ಊರ್ ಕಡೆಯಿಂದ ಎಲ್ಲಾ ಊರಿಗೂ ನಾವು ಹೋಗಿ ಎಲ್ಲರೂ ಬರ್ಬೇಕಪ್ಪ, ಇವತ್ತು ಫಂಕ್ಷನ್ ಜೋರಾಗಿ ಮಾಡ್ಬೇಕು ಅಂದಾಗ ಎಲ್ಲರೂ ಕೈ ಜೋಡಿಸಿ ಇವತ್ತು ಬಂದಿದ್ದಾರೆ. ಎಲ್ಲರೂ ಕೂಡ ಮರಾಠ ಸಮಾಜದ ಪ್ರತಿಭಾ ಪತ್ತಿನ ಸಂಘ ವತಿಯಿಂದ ಎಲ್ಲರಿಗೂ ಧನ್ಯವಾದನ ನಾನು ಹೇಳ್ತಾ, ಇವತ್ತು ಈ ಫಂಕ್ಷನ್ನಿಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ಬಂದಿರತಕ್ಕಂಥ ಎಲ್ಲ ಗ್ರಾಮದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಇವತ್ತು ಎಲ್ಲರಿಗೂ ಕೂಡ ನನ್ನ ಧನ್ಯವಾದನ. ಆಮೇಲೆ ಊರಿನ ಗ್ರಾಮಸ್ಥರು ಕೂಡ ಬೇರೆ ಪಂಗಡದಿಂದ ಬಂದಂತ ಎಲ್ಲರಿಗೂ ಕೂಡ ಈ ಪತ್ತಿನ ಸಹಕಾರ ಸಂಘದಿಂದ ತುಂಬು ಹೃದಯದ ಸ್ವಾಗತ ಹೇಳ್ತಾ, ಈ ಸಹಕಾರವನ್ನು ನೀಡತಕ್ಕಂಥ ನಿಮ್ಮೆಲ್ಲರಿಗೂ ಇವತ್ತು ದೇವರಾಜ್ ನೆಲವನ್ನಿ ಇವರು 3 ವರ್ಷದಿಂದ ಸತತ ಬಾರಿ ದೇವರಾಜ್ ನೆಲವನ್ನಿ ಅವರು 3 ವರ್ಷದಿಂದ ಸತತ ಈ ಒಂದು ಸೊಸೈಟಿ ಓಪನ್ ಮಾಡಬೇಕು ಅಂತ ಎಲ್ಲ ಊರುಗಳಿಗೂ ಎಲ್ಲ ಮನೆ ಮನೆಗೂ ಬಂದಿದ್ದಾರೆ. ಯಾರಿಗೂ ಗೊತ್ತಿಲ್ಲ ಅನ್ನಂಗಿಲ್ಲ. ಇವತ್ತು DG ಶಾಂತಗೌಡರ ಮನೆಗೆ ಹೋದ್ವಿ, ಒಂದ್ ಫೋನ್ ಮಾಡಿದ್ವಿ, ಅವ್ರು ರಿಸೀವ್ ಮಾಡಲಿಲ್ಲ. ರಿಟರ್ನ್ ಫೋನ್ ಮಾಡಿ, ಏನಪ್ಪ ಅದು ಶಬ್ದ ಸರ್ ಹಿಂಗ್ ಮಾಡ್ತಾ ಇದೀವಿ, ನಿಮ್ಮ ಮನೆಗೆ ಬರ್ಬೇಕು. ಏ ಬಾರಪ್ಪ ನೀನು ಬರ್ರಿ, ಅಷ್ಟು ಬರ್ರಿ, ನಿಮ್ಮ ಸಮಾಜಕ್ಕಾಗಿ ನಾವು ಬರ್ತೀವಿ ಅಂದ್ರು. ತುಂಬಾ ಖುಷಿ ಆಯ್ತು. ಎರಡನೇ ಬಾರಿ ನಮ್ಮ ಮರಾಠ ಸಮಾಜದ ಅಧ್ಯಕ್ಷರಾದಂಥ ಚಂದ್ರಪ್ಪ ಮನೆಗೆ ಫೋನ್ ಮಾಡಿದ್ರು ದೇವರಾಜಣ್ಣ ಅವರು. ಅವ್ರು ಫೋನ್ ಮಾಡಿದಾಗ ಬೆಳಗ್ಗೆ ನಾವು ಕಾಯ್ತಾ ಇರ್ತೀವಿ, ನೀವು ಬರ್ರಿ ಅಂತ. ನಮಗೋಸ್ಕರ ಅವ್ರು ಎಲ್ಲೂ ಹೋಗಕ್ಕೆ 12 ಗಂಟೆ ಆಯ್ತು ನಾವು ಹೋಗಕ್ಕೂ. ಅದಕ್ಕೋಸ್ಕರ ಅವರು ಸಹ ಇದೇ ರೀತಿ ಕಾದು ಮರಾಠ ಸಮಾಜದ ಬಾಂಧವರಿಗೆ ಅಷ್ಟು ಹೋದಂತರಿಗೆ ಅತಿಥಿ ಸ್ವೀಕಾರ ಮಾಡಿ ತುಂಬ ಹೃದಯದಿಂದ ಖುಷಿ ಪಟ್ಟು ನೀವು ಮಾಡಿ ಇನ್ನೂ ಮುಂದೆ ಬರ್ತೀವಿ. ನಿಮ್ಮ ಸೊಸೈಟಿ ಇವತ್ತು ಹೊನ್ನಾಳಿ ಬೆಳಿಬೇಕು ಅಂದ್ರೆ ನಮ್ಮ ಮರಾಠ ಸಮಾಜದ ಮನೆಗೆ ಎಲ್ಲರೂ ಮನೆ ಮನೆಗೆ ಹೋಗಿ ನೀವು ಕೇಳಿದ್ರಿ, ದೇಣಿಗೆ ಕೇಳ್ತೀರಿ ಅಂದಾಗ ನಾವು ಎಲ್ಲರ ಮನೆಗೆ ಹೋದ್ವಿ, ದೇಣಿಗೆ ಕೇಳಿದ್ವಿ. ಎಲ್ಲರೂ ಖುಷಿಯಿಂದ ಅವರವ್ರ ಕೈಲಾದಷ್ಟು ಅಷ್ಟಿಗೂ ಕೊಟ್ಟು ಸಹಕಾರ ಮಾಡಿ ಇವತ್ತು ಈ ಫಂಕ್ಷನ್ ನೆರವೇರಿಸ್ಕೊಡ್ತಾರೆ ಅಂತವರಿಗೆ ಎಲ್ಲರೂ ಕೂಡ ಖುಷಿಯಾಗಿರೋದೇನಪ್ಪ ಅಂದ್ರೆ ನಾವು ಮರಾಠ ಸಮಾಜದಲ್ಲಿ ಸೇರಿರೋದೆ. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಮನೆಯಿಂದ ಪಾಪ ತಿಂಡಿ ತಿಂದಿರಲ್ಲ, ಊಟ ಮಾಡಿರಲ್ಲ, ಆದ್ರೂ ಓಡಾಡ್ ಬಂದ್ರು. ಇವತ್ತು ಯಾಕಪ್ಪ ಹೇಳ್ತಾ ಇದೀನಿ ಮಾತು ಅಂದ್ರೆ, ನಮ್ಮ ಮೂಳೆ ಸರ್ ಅವರು, ನಮ್ಮ ಕಮಲೇಶ್ ಸರ್ ಕರ್ಕೊಂಡು ಹೋದ್ರು. ಮೂಳೆ ಸರ್ ಅವರು ಅವತ್ತು ಅವರು ಆಫೀಸಲ್ಲಿದ್ದಾಗ ಅಲ್ಲಿ ಕರ್ಕೊಂಡು ಹೋದಾಗ ನಮ್ಮ ಕಮಲೇಶ್ ಸರ್ ಕರ್ಕೊಂಡು ಹೋಗ್ಬಿಟ್ಟಾಗೆ ಅವರು 12ನೇ ತಾರೀಕಿದೆ ಸರ್ ನೀವು ಬರಬೇಕು ಅಂತ ಹೇಳಿದಾಗ ಅವ್ರು 12ನೇ ತಾರೀಕ ಅದು ಯಾವ್ದೋ ಒಂದು ಬರ್ಕೊಂಡಿದ್ರು ಅವತ್ತಿನ ಡೇಟ್. ಇವತ್ತು ನಮ್ಮ ಮೂಳೆ ಸರ್ ಬೆಳಗ್ಗೆ ಬಂದ್ರೆ ಆ ಡೇಟ್ ನಾವು ಹೊನ್ನಾಳಿ ಬರ್ತೀನಿ ಅನ್ನೋ ಖುಷಿಗೆ ಅದನ್ನ ಸ್ಟಾರ್ಟ್ ಮಾಡಿ ಇವತ್ತು ನಮ್ಮ ಫಂಕ್ಷನ್ ಬರೋ ಖುಷಿಯಿಂದ ಹೇಳ್ಕೊತಾ ಇದ್ದೀನಿ ಮೂಳೆ ಸರ್ ಬಗ್ಗೆ ನಾನು. ಆಮೇಲೆ ಅದೇ ಕಮಲೇಶ್ವರ್ ಸರ್ ಅವತ್ತು ನಮಗೆ ಯಾರು ಗೊತ್ತಿದ್ದಿಲ್ಲ ಅಂದ್ರೂ ಕೂಡ ವಿಧಾನಸೌಧ ನಮ್ಮ ಸಂತೋಷ್ ಲಾಡ್ ಅವರು ಮೀಟ್ ಮಾಡಕ್ ಕರ್ಕೊಂಡು ಹೋದ್ರು. ಮೀಟ್ ಮಾಡಕ್ ಹೋದಾಗ ಅವರು ಬೈ ಚಾನ್ಸ್ ಡೆಲ್ಲಿ ಹೋಗಿದ್ರಂತೆ. ಅವತ್ತು ನಮ್ಮನ್ನೆಲ್ಲ ವಿಧಾನಸೌಧದಲ್ಲಿ ಕರ್ಕೊಂಡೋಗಿ ನಮಗೇನು ಇನ್ನೊಬ್ರು ಮನೆಗೆ ಹೋದ್ರೆ ನಾವು ಯಾರು ಅಂತ ಕೇಳೋದೇ ಕಷ್ಟ ಆಗಿರ್ತದೆ ಅಂತ ಬೆಂಗಳೂರಲ್ಲಿ ಅವ್ರ ಮಗಳು ಕಾರ್ಯಕ್ರಮ ಇದ್ರು ಕೂಡ ನಮ್ಮ ಜೊತೆ ಸೇರಿ ತುಂಬಾ ಖುಷಿಯಿಂದ ಅಡ್ಡಾಡಿ ನಮಗೆ ಓಡಾಡಿಸಿ ಪ್ರೀತಿಯಿಂದ ಕಂಡು ಅವತ್ತು ನಮ್ಮ ಜೊತೆ ಊಟ ಮಾಡಿಸಿ ಅವ್ರು ಕಳಿಸ್ಕೊಟ್ರು. ಇವತ್ತು.
ಕಮಲೇಶ್ವರ ರಾವ್ ಅಂದ್ರೆ ಬೆಂಗಳೂರಲ್ಲಿರುವಂತ ಕಮಲೇಶ್ವರ ರಾವ್ ಸರ್, ನಿಮ್ಮನ್ನ ಒಂದ್ಸತಿ ನೋಡ್ಬೇಕಲ್ಲ, ಯಾಕೆ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಇವರು ಮರಾಠ ಸಮಾಜದವರು, ನಮ್ಮ ಮರಾಠ ಅಭಿಮಾನಿಗಳು ಅನ್ನೋದಕ್ಕಿಂತ ಹೆಚ್ಚಿನ ಸಹಕಾರ ಇದೆ ಅದರಲ್ಲಿ. ಹಂಗಾಗಿ ನೀವು ಮರಾಠ ಬಂಧುಗಳು ಅಷ್ಟು ಇವತ್ತು ಏನ್ ಪ್ರತಿಭಾ ಕೊಠಡಿ ಮಾಡ್ತಾ ಇರೋದು ಸಂಘಕ್ಕೆ ನೀವು ದೇಣಿಗೆ ಕೊಟ್ಟಿದ್ದೀರಿ, ಹೆಚ್ಚಿನ ಸಹಕಾರದಿಂದ ಇದಕ್ಕೆ ನಿಮ್ಮ ಶೇರನ್ನ ಹಾಕ್ಬೇಕು. ಯಾಕೆಂದ್ರೆ ನಾವು ಮರಾಠ ಸಮಾಜ ಇನ್ನು ಹಿಂದೆ ಇದೀವಿ ಅಂದ್ರೆ ನಮ್ ಶಾಂತ ಹೇಳ್ತಾರೆ, ನಾಲ್ಕು ಜೊತೆ ಕತ್ತಿ ಹಿಡ್ಕೊಂಡು ಓಡಾಡ್ತೇವೆ ನಿಂದೆ ಅವ ಅಂತ. ಆದ್ರೆ ಅಲ್ಲಿ ಯಾರಿಗೂ ಗೊತ್ತಿಲ್ಲ, ನಾಲ್ಕೇ ಮನೆ ಇದ್ರು ಯಾರು ಕತ್ತಿ ಹಿಡ್ದಿಲ್ಲ ಅಂತ. ಹಂಗಾಗಿ ನಾವು ದಾವಣಗೆರೆಗೆ ಹೋದ್ರು ಕೂಡ ನಮ್ಮ ಸಮಾಜದವ್ರು ಅವರು ಬಂದಿದ್ರು. ಒಂದೊಂದೇ ಮಾತಿಗೆ ಎಲ್ಲರೂ ಹೇಳ್ಬೇಕು ಅಂದ್ರೆ ಎಲ್ಲರೂ ನಮ್ಮ ಪ್ರೀತಿಯಿಂದ ಕಂಡು ಈ ಪ್ರೀತಿಯಿಂದ ಕಂಡಾಗ ನಮ್ಗೆ ಇನ್ನೊಂದು ಖುಷಿ ಏನಂದ್ರೆ, ಇವತ್ತು ಜನ ಸೇರಿದಂತ ಹೊನ್ನಾಳಿಯಲ್ಲಿ ಇಷ್ಟು ದಿನ ಎಲ್ಲೂ ಸೇರಿದಿಲ್ಲ ಅನ್ನೋದು ಎಲ್ಲರ ಬಾಯಲ್ಲಿ ಬರ್ತಾ ಇದೆ. ದಯವಿಟ್ಟು ಇದೇ ರೀತಿ ನಿಮ್ಮ ಸಹಕಾರ ಸಂಘನ ಅಭಿವೃದ್ಧಿ ಮಾಡಿ, ಹೊನ್ನಾಳಿ ನಿಂತರ ನೀವು ಕೂಡ ನಾವು ಇದೀವಪ್ಪ, ಆ ಸಂಘದಲ್ಲಿ ಸೇರ್ಕೊಂಡಿದೀವಿ ಅಂತ ಹೇಳ್ತಾ, ನೀವೆಲ್ಲ ನಮಗೆ ಸಾಥ್ ಕೊಟ್ರೆ ಇನ್ನು ಸೊಸೈಟಿ ಇನ್ನು ಮುಂದೆ ಹೆಚ್ಚಾಗಿ ಬೆಳೀಲಿ ಅಂತ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಶಿವಾಜಿ.
ಬಲೋ ಶ್ರೀ ಛತ್ರಪತಿ ಮಹಾರಾಜ್ ಕಿ. ಎಲ್ಲರಿಗೂ ನಮಸ್ಕಾರ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ಹಾಗೂ ಮುಂದೆ ಕುಳಿತಂತ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ವಂದನೆ ಹೇಳುತ್ತಾ, ಆತ್ಮೀಯ ಬಂಧುಗಳೇ, ಈ ಸಹಕಾರ ಸಂಘವನ್ನು ನಾವೆಲ್ಲರೂ ಸೇರಿ ಸುಮಾರು ಸತತ 2 ವರ್ಷಗಳಿಂದ, 2 ವರ್ಷಗಳ ಕಾಲ ಸಮಾಜದ ಅಧ್ಯಕ್ಷರು, ಹಿರಿಯರು, ಗೆಳೆಯ, ಸ್ನೇಹಿತರು, ಬಂಧುಗಳ ಸಹಕಾರದೊಂದಿಗೆ ಅಧಿಕೃತವಾಗಿ ಇಂದು ನಮ್ಮ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪತ್ತಿನ ಸಹಕಾರ ಸಂಘ ಎಂಬ ನಾಮ ನಿರ್ದೇಶನದೊಂದಿಗೆ ಪ್ರಾರಂಭ ಮಾಡುತ್ತಿರುವುದು ನಮ್ಮೆಲ್ಲರ ಸಂತಸದ ವಿಷಯವಾಗಿದೆ. ಬಂಧುಗಳೇ, ನಮ್ಮ ಸಮಾಜದ ತಾಲೂಕಿನಲ್ಲಿ ಅತಿ ಹಿಂದುಳಿದ ಸಮಾಜವಾಗಿದ್ದು, ಸಮಾಜದ ಅಭಿವೃದ್ಧಿಗೆ ಈ ಸಂಘವನ್ನು ಸ್ಥಾಪಿಸಿದ್ದು, ಇದರ ಉಪಯೋಗವನ್ನು ಎಲ್ಲರೂ ಬಳಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬಂಧುಗಳೇ, ನಮ್ಮ ಸಮಾಜ ರಾಜ್ಯದಲ್ಲಿ ಅತಿ ಹಿಂದುಳಿದ ಸಮಾಜವಾಗಿದ್ದು, ನಮ್ಮ ನಮ್ಮ ಹಿರಿಯರು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಸಮಾಜವನ್ನು 2Aಗೆ ಸೇರಿಸಲು ಅನೇಕ ವರ್ಷಗಳಿಂದ ಮನವಿ ಮತ್ತು ಹೋರಾಟಗಳ ಮೂಲಕ ಗಮನ ಸೆಳೆಯುತ್ತಾ ಬಂದಿದ್ದು, ಈ ಬೇಡಿಕೆ ಇನ್ನು ಯಾವ ಸರ್ಕಾರದಿಂದಲೂ ಈಡೇರಿಲ್ಲ. ಆದ್ದರಿಂದ ನಮ್ಮ ನೆಚ್ಚಿನ ಹಾಲಿ ಮತ್ತು ಮಾಜಿ ಶಾಸಕರು ಇದಕ್ಕೆ ಸಹಕರಿಸಬೇಕಾಗಿ ವಿನಂತಿಸುತ್ತೇನೆ. ಹಾಗೂ ನಮ್ಮ MG ಮೂಳೆ ಸಾಹೇಬರು ಸಹ ಈ ನಮ್ಮ 2A ಸೇರಿಸಲಿಕ್ಕೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ಳುತ್ತಾ, ಬಂಧುಗಳೇ, ನಮ್ಮ ಸಹಕಾರ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಮ್ಮ ಸಮಾಜದ ಆರ್ಥಿಕ ಸಂಕಷ್ಟದಲ್ಲಿರುವ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಗೂ ಸಹ ಈ ಸಹಕಾರ ಸಂಘದ ನೆರವು ತಲುಪುವಂತೆ ಮಾಡುವುದು ನಮ್ಮ ಈ ಸಂಘದ ಉದ್ದೇಶವಾಗಿದೆ ಎಂದು ಹೇಳುತ್ತಾ ನಮ್ಮ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಜೈ ಶ್ರೀ ಶಿವಾಜಿ.